ಯಾಕ ನಾವೆಲ್ಲ ಬರಾಕಿ ಯಾಕ ಇನ್ನ ಬಂದೇ ಇಲ್ಲಲ್ಲ? ಒಬ್ಬಾಕಿಗೆ ಕುಂದ್ರಾಕು ಆಗಲ್ತು. ಹಾಗೇಟ್ ಬಂದಿದ್ರ ಅವ್ರ ಮನೆ ಸುದ್ದಿ ಹೇಳ್ಕೊಂತ ಕುಂದಿರ್ತಿದ್ಲು, ನಾನು ನಮ್ಮ ಮನೆ ಸುದ್ದಿ ಹೇಳ್ತಿದ್ನಿ. ಈಗ ನೋಡಿದ್ರೆ ಹಾಗೆ ಬಂದೇ ಇಲ್ಲ. ನಾನು ಒಬ್ಬಾಕಿ ಹೆಂಗೆ ಕುಂದ್ರಲಿ ಇಲ್ಲಿ? ಒಳಗಾರ ಹೋಗ್ಲೇನ ಕಡೆತ ಅಯ್ಯ ಬರ್ತಾ ಅಂತ ಬನ್ನಿ. ಬಿಸಿಲು ಕಾಸಾಕ ಒಳಗೆ ಆಗ್ಬಾರ್ದು, ಹೊರಗೆ ಬಂದು ಕುಂತ್ನಿ. ಆಕಿ ನೋಡ್ರಿ ಇನ್ನೂ ಬರವಾಳಲ್ಲ. ಅಯ್ಯಯ್ಯಯ್ಯಯ್ಯ, ಈಗೇನ ಎಷ್ಟು ಜಲ್ದಿ ನಾ ಬರೋ ಹೊಡೆದ ಬಂದು ಕುಂತಾಳಲ್ಲ. ನಾನು ಈಗ ಬರ್ತಾಳೋ ಇಲ್ಲೋ ಬರ್ತಾಳೋ ಇಲ್ಲೋ ಅಂತೇಳಿ ಬನ್ನಿ. ಒಟ್ನ್ಯಾಗ ಬಂದಾಳ ಬಿಡು ಬುಬ್ನಿ. ಹಾಂ ಯವ್ವ, ನಮ್ಮ ಸಸ್ಯಾರ ಬಗ್ಗೆ ಹೇಳ್ಬೇಕು ಈಕಿಗೆ. ಅದಕ್ಕೆ ನೀನು ಸಸಿನದು ನೆಟ್ಟಾಗ ಇಟ್ಕೋವ, ಇಲ್ಲಾಂದ್ರೆ ಹಿಂಗೆ ಮಾಡ್ತಾರ ನೋಡಿ ಸಸ್ಯಾರ ಅಂತ ಹೇಳ್ಬೇಕು ಈಕಿಗೆ. ಜೈ, ಇಷ್ಟು ಜಲ್ದಿ ಬಂದು ಕುಂತಿಯಲ್ಲೇ, ನಾ ಬರ್ತಾನಂತ ಏನು ಗೊತ್ತಿತ್ತೆ ನಿನ್ಗ? ಯವ್ವ ಬಂದೇನ? ಹ್ಞೂ, ಮತ್ತೆ ನೀನು ಹೇಳಿದ್ಯಲ್ಲ ಬರ್ತಾನಂತೇಳಿ, ಅದಕ್ಕೆ ಮತ್ತೆ ನಾನು ನೀ ಬರ್ತಿ ಅಂತೇಳಿ ಬಂದಿವ. ಬಂದಿಲ್ಲ ಕುಂತ್ ಇಲ್ಲ ಅಂದಿದ್ರ ಮನೆಗೆ ಹೋಗ್ಬೇಕಂತ ಅನ್ಕೊಂಡಿದ್ನಿ ನಾನು. ಹ್ಞೂ ಬಾ ಕುಂದ್ರು. ಕುಂದ್ರಾಕ ಎಷ್ಟು ಚಂದ ಟೇಬಲ್ಗಳು ಹಾಕ್ಯಾರ ಅಲ್ಲಲ್ಲೇ ಇಲ್ಲಿ. ಹ್ಞೂ, ವಾಕಿಂಗ್ ಬರೋರಿಗೆ ಹಾಕ್ಯಾರ ಏನ, ತಾವ ಕುಂದ್ರಾಕ ಹಾಕ್ಯಾರ ಏನವ ಹಾಕ್ಯಾರ. ಒಟ್ಟು <laughs> ನಮಗ ಸುದ್ದಿ ಹೇಳಕ್ ಚಲೋ ಆಗೈತಿ ಇಲ್ಲಿ <laughs> ಅಲ್ಲ? <laughs> ಹೌದು ನೋಡ್ಲಿ. ಹ್ಞೂ, ಮತ್ತೆ ಮನ್ಯಾಗ ಹೆಂಗದಾರೋ ಇಬ್ರು ಸಸ್ತ್ಯಾರ, ಮಕ್ಕಳ ಮೊಮ್ಮಕ್ಕಳ ಎಲ್ಲ ಆರಾಮದಾರು? ನಾನು ಬರ್ಬೇಕಂತನ ಎಲ್ಲಿ ಇಲ್ಲಿ ಬಂದು ಕುಂದ್ರಾಕ ನಮಗೆ ಟೈಮ್ ಆಗಿಬಿಟ್ಟಿರ್ತದೆ. ಮತ್ತು ಮನೆಗೆ ಬರಕ್ಕೆ ಎಲ್ಲಿ ಟೈಮ್ ಇರ್ತೈತಿ? ಮನೆಗೆ ಬರ್ಬೇಕಾ, ನಾವೊಂದು ಅನ್ಬೇಕಾ, ನೀವೊಂದು ಅನ್ಬೇಕಾ, ಅದನ್ನ ನಿಮ್ಮ ಸಸ್ತಾರ ಕೇಳಿಸ್ಕೋಬೇಕಾ? ಅದಕ್ಕೆ ಎಲ್ಲಿ ಆ ಕಡೆ ಇಲ್ಲಿ ಕುತ್ಕೊಂಡ ಮಾತಾಡೋದು ಚಲೋ ಅದು. ಅದಕ್ಕೆ ಒಂದಿನ ನಾಳೆ ಈಗ ಈಗ ಅದು ಬರ್ತೇನೆ ತಗೋ. ಅಯ್ಯವ್ವ, ಹೆಂಗೆ ಕೇಳ್ತೀಯವ್ವ ಅವ್ರದ? ಏನಲ್ಲಿ ಎಲ್ಲದಕ್ಕೂ ಜಗಳ ಮಾಡ್ತಾಳೆ ನಮ್ಮ ಸೈತಕ. ಎಲ್ಲಾನು ಆ ಹುಡುಗಿನ ಸರಗಟ್ಟಿಂದ ಸರಗಟ್ಟತಾ ಸುಜಾತನ. ನಂಗೂ ಹೇಳಿ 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 ಸಾಕಾಗೈತಿ ಇಬ್ರು ಕಾಲಾಗ. ಆಕಿಗೆ ನೋಡ್ರೆ ಒಂದು ಮಾಡ್ರೆ ಒಂದು ಮಾಡಂಗಿಲ್ಲ, ಈಕಿ ನೋಡ್ರೆ ಆಯ್ಕೆ ಮಾಡಿದ್ರೆ ನಾ ಮಾಡೋದಿಲ್ಲ, ಹಿಂಗ ಮಾಡ್ತಾರ ನೋಡ್ಲಿ. ಏನ್ ಮಾಡ್ಬೇಕು? ಅದಕ್ಕೆ ಸಸ್ಯಾರ ಬಂದ ತಕ್ಷಣ ಅವ್ರನ್ನ ಚಂದಾಗ ರೀತಿಯಾಗಿ ಇಟ್ಕೋಬೇಕು ನಾವು. ಇಲ್ಲ ಭಾಳ ಸಲ್ಗಿ ಕೊಟ್ರ ಹಿಂಗ ತಲೆ ಮೇಲೆ ಏರಿ ಕುಂತು ಬಿಡ್ತಾರ ನೋಡವ್ವ. ಮೊದಲ ನಮ್ಮ ಸವಿ ನಾ ಹೇಳಿದ ಮಾತೆಲ್ಲ ಕೇಳ್ತಿತ್ತಲ್ಲೇ, ಈಗ ಬರ್ಬರ್ತಾ ಬರ್ಬರ್ತಾ ಎರಡು ಮಕ್ಳಾಗ್ಯಾವ ನೋಡು. ಭಾಳ ಅಂದ್ರ ಭಾಳ ಮಾಡ್ತಾಳ ನೋಡ ಆಕೆಂತು. ಅವಂತೂ ಕುಡಿದು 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 ಹಾಳಾಗಾಕದ ಬಿಟ್ಟಾನು, ಏನಾಗ್ಯಾನು ಸಾಯರಂಗ ಆಗದ ಬಿಟ್ಟಾನ ನೋಡವ್ವ ನನ್ನ ಮಗಾರ. ಕುಡಿದು ಕುಡಿದು ಏನ್ ಮಾಡೋದು? ಎಷ್ಟು ಹೇಳಿರು ಕೇಳವಲ್ಲ. ಯಾರ ಕಡೆಯಿಂದ ಹೇಳಿಸ್ಬೇಕು? ಅವನು ಹೆಂತ ಹೇಳಕ್ ಹೋದ್ರ ಆಕಿನ ಸಿಕ್ಕಂಗ ಹೊಡಿತಾನ. ರಾತ್ರಿ ನಾನು ಸೌಂಡ್ ಕೇಳಿಸ್ತತಿ, ಮತ್ತೆ ಬಿಡ್ಸಾಕ್ ಹೋದ್ರ ಅವ್ನು ಬಿಡಂಗಿಲ್ಲ. ಮತ್ತ್ ನಾನಾರ ಏನ್ ಮಾಡ್ಲಿ? ವಯಸ್ಸಾದ ಮುದುಕಿ, ಆಕಿನ ಹೊಡಿಯುವಾಗ ನನಗೆಲ್ಲರ ಬಿದ್ದ ನಾನು ಏನಾರ ಸತ್ರ ಏನ್ ಮಾಡೋದು? ಅದಕ್ಕೆ ಎಲ್ಲಿ ಬಿಡತ್ತ ಕಡೆ ಅಂತೇಳಿ ನಾನು ಸುಮ್ಮನೆ ಮುಸುಕ್ ಹಾಕೊಂಡು ಮಕ್ಕೊಂಡ್ಬಿಡ್ತಾನೆ ಆ ಕಡೆ ಕೇಸಿರು ಕೇಳಿಸ್ತಾನ. ಮತ್ತೆ ಏನ್ ಮಾಡೋದು ಬಿಡು. ಈ ಸಸಿನಾರ ಕರ್ಕೊಂಡೋಗಿ ಬಿಡಿಸಿರಾಯ್ತಂದ್ರ ಈಕೆ ಆಕೆ ಮುಂದೆ ಆಡ್ಕೋತಾಳ. ಅದಕ್ಕೆ ಎಲ್ಲಿ ಬಿಡತ್ತಂತೇಳಿ ಆಕಿನೂ ಕರೀದ್ ಬೇಡ ಅಂತೇಳಿ ನಾನು ಹೋಗೋದು ಬೇಡ ಅಂತ ಸುಮ್ಮನೆ ಆಗ್ಬಿಡ್ತಾನೆ. ಏನ್ ಮಾಡೋದು? ಹಂಗ ನೋಡವ, ಸಸ್ಯಾರ ಬಂದ ಮ್ಯಾಲೆ ಮಕ್ಕಳು ಚೇಂಜ್ ಆಗ್ತಾರ, ಎಲ್ಲರೂ ಚೇಂಜ್ ಆಗ್ತಾರ. ಅಯ್ಯೋ ಹೌದನ್ಲಿ, ನಿನ್ ದೊಡ್ಡ ಮಗ ಹಂಗೆ ಮಾಡ್ತಾನೋ? ಕುಡಿತಾನ? ಹ್ಞೂ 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 ಕುಡಿದು ಹೊಡಿತಾನ ಹಂಗಾರ ನೀ ಸಸಿನ? ಅಯ್ಯೋ ಪಾಪ, ಏನ್ ಮಾಡೋದ್ಲಿ ಹಿಂಗಾದ್ರ? ಅಲ್ಲಿ ನೀನು ಹೇಳ್ಬೇಕಿಲ್ಲ, ಬಿಡಪ್ಪ ಕುಡಿಬೇಡ, ಹಂಗೆಲ್ಲ ಕುಡಿಯಾಕ ಹೋಗ್ಬಾರ್ದು, ಎರಡು ಮಕ್ಕಳದಾವು ಚಂದನು, ಅವ್ರ ಮಕ ನೋಡ್ಕೊಂತಾರ ಕುಡಿದ್ ಬಿಟ್ಟ ಚಂದಗ ಇರು, ನಾಳೆ ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡೋದು ಅಂತ ಹೇಳ್ಬೇಕಿಲ್ಲ ಅವ್ನ್ ಬುದ್ಧಿ ಮಾತು ಒಂದಿಟ್ರ. ಅಯ್ಯ ನಮ್ಮವ್ವ, ಏನ್ ಲೇ ಜಯ್ಯ, ನಾ ಅವ್ನ್ ಬುದ್ಧಿ ಮಾತೇನು ಹೇಳೋ ಹಂಗ ಕಾಣಿಸಲ್ಲ ನಿನಗ? ಎಷ್ಟು ಹೇಳ್ತಾನಲೇ ಅವಂಗ ಪಡ್ಪೋಸ್ ಅವನಿಗೆ, ಹಂಗ ಹೇಳಿ ಹೇಳ್ತಾನೋ ಹೇಳಿ ಹೇಳ್ತಾನೋ ಕೇಳಂಗೇ ಇಲ್ಲ ಅಂತಾನ. ಏನ್ ಮಾಡ್ಬೇಕು ನಾರ ನೀನು ಹೇಳ. ಅಲ್ಲ ಹಿಂಗ ಎಲ್ಲಾರ್ದು ಮುಂದೆ ನನಗೆ ಹೇಳಕ್ಕೂ ಆಗಂಗಿಲ್ಲ. ಈಗ ಮಂದಿ ಹೇಳಿ ಕರೀಲಿ, ಬರ್ರಿ ನನ್ನ ಸೊಸಿ ನುಡ್ಯಾತನ ಬಿಡಿಸಿ ಬರ್ರಿ ಅಂತ ಕರೆದ್ರ ಮಂದಿ ಏನಂತಾರು, ಚೀತು ಹಾಕ್ತಾರ ನಮಗ, ಇವ್ರ ಮನ್ಯಾಗ ಏನ ದಿನ ಇದ ಅಲ್ಲ ಅಂತ ಹೇಳಿ. ಅದಕ್ಕೆ ಹೋಗ್ಲಿ ಬಿಡ ಕಡೆ ಅಂತೇಳಿ ಸುಮ್ಮನೆ ಆಗ್ಬಿಡ್ತಾನವ ನಾನು. ಏನ್ ಮಾಡೋದು, ಕೇಳಿಸಿರು ಕೇಳಿಸ್ದಂಗ ಕಿವಿ ಮುಚ್ಕೊಂಡಿರುವಂತ ಪರಿಸ್ಥಿತಿ ಬಂದ್ಬಿಟ್ಟತ್ ನಂದು. ಅಲ್ಲಲ್ಲಿ ನೀನೇ ಹಿಂಗಂದ್ರೆ ಹೆಂಗ್ ಹೇಳು? ಪಾಪ ಸಸ್ಯಾರ ಅಂದ್ಮೇಲೋ ನಮ್ಮ ಮಕ್ಳಿದ್ದಂಗನಲ್ಲ, ಅವಕ್ಕ ಹಿಂಗ ತ್ರಾಸ ಮಾಡಕತ್ರ ಮತ್ತೊಂದಲ್ಲ ಒಂದಿನ ಬಿಟ್ಟು ಹೋದ್ರೆ ಏನ್ ಮಾಡ್ತಿದಿ? ಅದಕ್ಕೆ ನಿನ್ನ ಮಗಗ ಚಂದಾಗ ಬುದ್ಧಿ ಹೇಳು ಸ್ವಲ್ಪ, ಇಲ್ಲ ನಾ ಬಂದು ಹೇಳ್ತಾನೆ ತಡಿ ಅವನಿಗೆ. ಏ ಬ್ಯಾಡ್ಲೇ ಯವ್ವ, ನೀ ಅವಂಗ ಹೇಳುದು, ನಾ ಬಂದು ನಿನ್ನ ಮುಂದೆ ಹೇಳಿನು ಅಂತ ಕೆಲಸ ಅವ್ನ್ ಗೊತ್ತಾದ್ರ ಮತ್ತೆ ಇನ್ನಟ್ಟು ಕುಡಿತಾರೆ ಯವ್ವ, ಎದಕ್ ಬೇಕಾಗಿತ್ತು? ಏನಾರ ಮಾಡ್ಕೊಂತ ಹೋಗ್ಬಾರ, ಮತ್ ನಮ್ಮ ಕೈಯಿಂದ ಏನಾಕತ್ ಹೇಳು? ವಯಸ್ಸಾದಾರ ನಾವು ನೆಟ್ಟಗ ನಡಿಯಾಕ ಬರಂಗೆ, ಕೈ ಕಾಲ ಗಡ ಗಡ ನಡಗ್ತಾವ ಅಂತ ಅನಸತಿ. ಅಂತದ್ರಾಗ ಅವ್ರನ್ನ ಯಾವಾಗ ಬಿಡಿಸ್ಲಿ ನಾನು? ಯವ್ವ ಇವ್ರಿಬ್ರು ವಾರ್ಗಿತ್ಯಾರ ಜಗಳ ಮಾಡ್ತಾರ ಮಾಡ್ತಾರೋ, ಬರೀ ಅಡಿಗೆ ಸಲುವಾಗಿ ಜಗಳ, ಕೆಲ್ಸದ ಸಲುವಾಗಿ ಜಗಳ, ಬರೀ ಇದ ನೋಡ್ಲಿ ಜೈ. ಏನ್ ಮಾಡ್ಬೇಕು ನಾವು? ಸಾಕಾಗ್ಬಿಟ್ಟೈತಿವ ನನಗೂ ಕೇಳಿ ಕೇಳಿ ಕೇಳಿ, ಯಾವಾಗ ಸಾಯ್ತನೋ ಅನ್ನೋಂಗ ಆಗ್ಬಿಟ್ಟೈತ್ ನೋಡುವ ಜೈ. ಏ ಹಂಗ್ಯಾಕಂತಿಲ್ಲ, ಏನ್ ಹುಚ್ಚಿಗಿಚ್ಚಿ ಹಿಡ್ದದ ನಿನಗೆ? ಸಾಯಿ ಮತ್ತೆ ಯಾಕೆ ಆಟಾಡ್ತಿದ್ದಿ? ಹಾ, ಏನ್ ವಯಸ್ಸಾದ್ರೆ ಏನ್ ಸಾಯ್ಬೇಕಂತೇನೆ ನನ್ನ ಬರ್ಕೊಟ್ಟಾರನ ಯಾರಾರ? ಹಾ, ಚಂದಾಗ ಮಾತಾಡ್ಲಿ. ಅಲ್ಲೇ ನಿಮ್ ಸಸ್ಯಾರ ಸಲುವಾಗಿ ಆ ಬಿಡಾಡ್ಯಾರನ ಒಂದ್ ಎರಡು ಕಪಾಳಿ ಹೊಡಿ, ಅದನ್ ಬಿಟ್ಟು ಹಿಂಗ್ಯಾಕ್ ನೀ ಸಾಯಿ ಮಾತಾಡ್ತಿಲಿ? ಆ ಮಾತಾಡ್ಬಾರ್ಲಿ ಹಿಂಗೆಲ್ಲ. ಅಲ್ಲ ನೀ ಇಲ್ದ ನಾನು ಹೆಂಗಿರ್ಲಿ ಹೇಳು? ನಿನ್ನಂತ ಸ್ನೇಹಿತಿ ನನಗೆಲ್ಲಿ ಸಿಗ್ತಾಳು? ಹಾ, ಇರಾರ ನಾವಿಬ್ರ ಇಲ್ಲಿ ಸ್ನೇಹಿತರ ಅಂದ್ರ ಇಷ್ಟು ವಯಸ್ಸಾದ್ರೂ ನಾವಿನ್ನ ಬದುಕೇವು. ಅಂತದ್ರಾಗ ನೀನು ಇಲ್ಲಂದ್ರ ನಿನ್ ಚಿಂತ್ಯಾಗ ನಾನು ಸತ್ತ ಬಿಡ್ತೇನ್ಲಿ. ಅದಕ್ಕಲ್ಲಿ ಅಂತ ಮಾತೆಲ್ಲ ಮಾತಾಡ್ಬೇಡ್ಲಿ. ಮತ್ತೆ ಏನ್ ಮಾಡೋದ್ಲಿ, ಏನ್ ಮಾಡೋದು? ತಿನ್ನಾಕ ಉಣ್ಣಾಕ ಇವ್ರ ಜೊತೆ ಜಗಳ ಮಾಡುವಂಗಾಗೈತೆ ನಾನು. ಆಕಿ ಹೇಳಿದ್ರೆ ಆಯ್ತು ಮುಖ ಹಿಕ್ಕಿಸ್ಕೊಂಡು ಹೋಗ್ತಾಳು, ಈಕಿ ಹೇಳಿದ್ರೆ ಈಗ ಮುಖ ಹಿಕ್ಕಿಸ್ಕೊಂಡು ಹೋಗ್ತಾಳು. ಯವ್ವ ಇದ್ರ ಗಂಡ ಹೆಂಡತಿ ಇಬ್ರು ಇರ್ಬೇಕಿವ, ಇಲ್ಲ ಇಬ್ರು ಕೂಡ ಒಮ್ಮೆ ಸಾಯ್ಬೇಕು, ಒಬ್ರ ಮಾತು ಹೆಂಗ್ ಉಳಿಬಾರ್ದು ನೋಡುವ. ಏನ್ ಮಾಡೋದು? ಲೇ ಎಲ್ಲಿ ಯಾಕ್ಲೆ ಅಳತಿ? ಎಲ್ಲಿ ಅಳಬೇಡ, ಸುಮ್ಮನೆ ಇರ್ಲಿ. ಎಲ್ಲಿ ಕಣ್ಣಾಗ ಒಂದ್ ನೀರಿಲ್ಲ, ಮಕ ಹಿಂಗ ಮಾಡ್ಕೊಂಡ ಅಳಾತ. ಎಲ್ಲಿ ಏನ್ ನನ್ ಗೆಳತಿಯೋ ಯವ್ವ. ನೋಡ್ರಿ ಫ್ರೆಂಡ್ಸ್, ನನ್ ಗೆಳತಿ ಕಣ್ಣ ನೀರಿಲ್ಲ ನನ್ನ ಹೆಂಗ್ ಅಳಾತಾಳ. ನೀವು ಹಿಂಗ ಯಾವಾಗಾರ ಹತ್ತಾರನ? ಅಯ್ಯಯ್ಯ, ಎರಡು ಮುದ್ಕ್ಯಾರ ಇಲ್ಲೇ ಕುಂತಾರಲ್ಲ. ಈಕೆ ನಮ್ಮ ಸೈಗಳು ಹತ್ತಿಲ್ಲ. ಹ್ಞೂ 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 ಆಕೆ ನೋಡಿ, ತಡಿ ತಡಿ, ಆಕೆ ರೊಕ್ಕನ ಕೊಡವಾಳು, ಈಕೆ ಮುಂದಾರ ಹೇಳಿರಾಯ್ತಂತ. ಚಿಗವ ಎಲ್ಲ ಚಿಗವ ಎಲ್ಲ ಚಿಗವ, ಯಾಕೆ ಚಿಗವ ಸಪ್ಪಾಗ ಕುಂತಿಲ್ಲ? ಯಾಕಿಲ್ ಬೇ, ಹಂಗೆ ಕುಂತಾನ. ನೀನ್ ಯಾರ ಗೊತ್ತಾಗಲಿಲ್ಲ? ನಾನ್ ಬೇ ಚಿಗವ ಪರಿಮಳಕ. ಯಾಕೆ ಬೇ ಚಿಗವ ಗೊತ್ತಾಗಲಿಲ್ಲ?
ಯವ್ವ, ವಯಸ್ಸಾದ್ಮ್ಯಾಗ ಸರಿಯಾಗ ಕಣ್ಣು ಕಾಣೋದ ಹೆಚ್ಚಿಂದ. ಎಲ್ಲಿ ನಿಂಗೆ ಈಗ ಚಸ್ಮಾ ಬಂದ್ಬಿಟ್ಟತಲ್ಲ, ನನ್ನಂತ ಹಾಕೊಂಡ್ ಬಿಟ್ಟಿದಿ. <laughs> ನಮಗಾರ ವಯಸ್ಸು ಬಂದ್ಮ್ಯಾಲ ಕಣ್ಣು ಆಪರೇಷನ್ ಮಾಡಿಸ್ಕೊಂಡ್ ಮ್ಯಾಲ ಬಂದವ, ನಿನಗೆ ಎಲ್ಲಿ ಈಗ ಬಂದವಲ್ಲ? ಇಂಥ ಸಣ್ಣ ವಯಸ್ಸಿನಾಗ ಈಗ ಯಾಕೆ ಚಸ್ಮಾ ಹಾಕೊಂಡಿದಿ? ಅಯ್ಯ ಚಿಗವ, ಅದು ನಾನು ಓದಿ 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 ನನಗ ತೆಲುಗು ಬಂತ ಚಿಗವ, ಅದಕ್ಕೆ ಚಸ್ಮಾ ಹಾಕೊಂಡ್ ಚಿಗವ. ಚಸ್ಮಾ ಕೊಟ್ಟಾರ ಹಾಸ್ಪಿಟ್ಲಾಗ. ಅವ್ವ ಅವ್ವ ಅವ್ವ, ಓದಿ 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 ಏನ್ ಮಾಡಿ ಏನು ಡಾಕ್ಟರ್ ಕಲ್ತೀವ, ಏನ ಟೀಚರ್ ನೌಕರಿ ಕಲ್ತೀವ ನೀನು? ಇದೇನು ಮುದಿಕೆ ಯವ್ವ ಹಿಂಗೆ ಕೇಳೋದಲ್ಲ ಅನ್ನ, ಏನು ಹೇಳ್ಬೇಕು ಯವ್ವ ಇದಕ್ಕೆ? ಒಂದು ಅರ್ಥ ಆಗಲ್ತು ನನಗ. ಇಲ್ವೇ ಚಿಗವ, ನಾನು ನಾನು ಯಾವಾಗ ಟೀಚರ್ ನೌಕರಿ ಡಾಕ್ಟರ್ ನೌಕರಿ ಕಲೀಲೇ ಯವ್ವ? ಬರೀ ನನಗೆ ಐದನೇ ಮಟ್ಟ ಕಲಿಬಿಡ್ದ ಅಂದ್ರೆ ತೆಲುಗು ಬಂತು, ಇನ್ನು ಅಷ್ಟು ಏನಾರ ಕಲಿಬೇಕಂದಿದ್ರೆ ಮುಗ್ದ ಹೋತ್. <laughs> ನನ್ನ ಕಣ್ಣ ಹೋಗ್ಬಿಡ್ತಿದ್ದೆ, ಏನು ಸೋಡಾ ಬುಡಿ ಆಗ್ತಿದ್ನಿ. ಇಬ್ರು ಚಿಗವುಗಳು ಇಲ್ಲಿ ಕುಂತ ಏನೇನೋ ಕಷ್ಟ ಸುಖ ಮಾತಾಡಕತ್ತಿದ್ರನ ಮತ್ತೆ? ಊರು ಆ ಪರಿಮಳ, ಇಬ್ರು ಕೂಡಿ ಕಷ್ಟ ಸುಖ ಮಾತಾಡತ್ತಿದ್ರು ನೋಡು. ನೀ ಹೇಳು ಬಾ ಕುಂದ್ರು, ನೀ ಇಂದಟ್ ಹೇಳು, ನಾವು ನಮ್ದಟ್ ಹೇಳ್ತಾವ. ಊರ ಏನ್ ನೀ ಈ ಕಡೆ ಬಂದಿದ್ಯಲ್ಲ, ಏನ್ ಕೆಲ್ಸ ಇತ್ತೇನ? ಯವ್ವ ಚಿಗವ್ವ, ಏನು ಹೇಳಲಿವ ಯವ್ವ, ನೋಡಿವ ನಿನ್ನ ಸಸಿ ನನ್ನಂತೆಕ ಸಾವಿರ ರೂಪಾಯಿ ಇಸ್ಕೊಂಡಾಳೆವ, ಇನ್ನ ಕೊಡುವಾಳು. ಯಾವಾಗ ಕೊಡ್ತಾಳಂತ ಗೊತ್ತಿಲ್ಲ ನನಗರ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಲದ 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 ಸಾಕಾಯ್ತು. ನೀನಾರ ಹೇಳ್ ಚಿಗವ್ವ ಆಕಿಗೆ ಸಾವಿರ ರೂಪಾಯಿ ಕೊಡಂತೇಳಿ. ನನ್ನ ಗಂಡ ನನ್ನ ಹೊಡ್ಯಾತಾನೆ ಯವ್ವ, ನೋಡ್ಬೇಕಿದ್ರಲ್ಲಿ ಹೆಂಗ್ ಹೊಡೆದ, ಕೈ ನೋಡಿಲಿ ಹೆಂಗ್ ಮಾಡ್ಯಾನ ಅಂತ ಹೇಳಿ. ಯಾಕೆ ಕೊಟ್ಟು ಇಸ್ಕೊಂಬರುವಂತ ಕೆಲಸ ನಾತಾನ. ನನಗೀಗ ಮೊನ್ನೆ ಬಂದಿಳಿನ್ ಚಿಗವ್ವ, ಇನ್ನ ಮಟ ಆದ್ರೂ ಒಂದ್ ರೂಪಾಯಿಯೂ ಕೊಟ್ಟಿಲ್ಲ ಆಕಿ. ನಾ ಒಳೆ ಕೊಟ್ಟನ್ ಚಿಗವ್ವಕಿಗೆ, ಆಕಿ ನನ್ನ ಫ್ರೆಂಡ್ ಅಂತೇಳಿ ಗ್ಯಾಸ ಕೊಟ್ನಿ ಯವ್ವ. ಗೆಳತಿಯರಿಗೇನು ಹಿಂಗ್ ಮೋಸ ಮಾಡ್ತಾಳಾಕೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ ಚಿಗವ್ವ. ನೀ ಯಾರ ಹೇಳಿ ಕೊಡಸ್ ಚಿಗವ್ವ ಸ್ವಲ್ಪ. ಹಾ, ಒಂದು ಸಾವಿರ ರೂಪಾಯ? ಅಲ್ಲ ಮೊಳ, ನಿನಗೇನು ಬಂದಿತ್ತು ಅಕ್ಕಿ ಕೊಡುವಂತ ಒಂದ್ ಸಾವಿರ ರೂಪಾಯಿ? ಅಕ್ಕಿ ಎದಕ್ ಬೇಕಾಗಿತ್ತಂತ ಬುಗ್ನಿ ಒಂದ್ ಸಾವಿರ ರೂಪಾಯಿ? ಹಾ, ಮನ್ಯಾಗ ತಿನ್ನಾಗ ನೆಟ್ಟಾಗ ರೇಷನ್ ಇರಂಗಿಲ್ಲ, ಒಂದ್ ಸಾವಿರ ರೂಪಾಯಿ ತಗೊಂಡು ಏನು ಏನು ಅರ್ಧ ಹಚ್ಕೊಡ್ಲಂತ ಅಕ್ಕಿ? ಹಾ, ನೀನ್ ಯಾಕೆ ಕೊಟ್ಟಿಕ್ಕಿ ಫಸ್ಟ್ ಹೇಳ ನನಗೆ. ಯವ್ವ ಯವ್ವ ಚಿಗವ್ವ, ಹಿಂಗೆಲ್ಲ ಅನ್ಬೇಡವ ನೀನು. ಆಕಿ ಎದಕ್ಕೋ ಬೇಕಂತ ಅಂದ್ಲು, ನಾನು ಇರ್ಲಿ ಬಿಡು ನನ್ಗೆ ಹೇಳತ್ತಿಲ್ಲ, ಕೊಟ್ರಾಯ್ತಂತ ಕೊಟ್ನಿ. ಅದೇನೋ ಮಾಡಿಸ್ಕೋತಾನಂದಿಳು ಚಿಗವ್ವ, ಏನೋ ನಕ್ಲೇಸು ಏನು ಎಂಥದಕ್ಕೆ ಕಿವಿ ಏನು ಮಾಡಿಸ್ಕೋತಾನಂತ ಅಂದ್ಲಕ್ಕಿ, ಅದಕ್ಕೆ ನಾನು ಕೊಟ್ನಿ. ಈಗ ನೋಡ್ರಿ ಒಂದ್ ರೂಪಾಯಿ ವಾಪಸ್ ಕೊಡುವಾಳೆವ ಚಿಗವ್ವ. ನಿನ್ ಕಾಲಿಗೆ ಬೀಳ್ತಾನೆ ಒಂದಿಟ್ಟು ಐಸು ಕೊಡು. ನೋಡ್ಬೇಕಿದ್ರೆ ನಸುರು ಯಾರ ಕೈ ನೋಡಿಲ್ಲ ಹೆಂಗಾಗೈತೆ ಅಂತ ತೋರಿಸ್ ನೋಡಿಲ್ಲ ಹೆಂಗ್ ಬರಿ ಕೊಟ್ಟಾನಂತೇಳಿ. ಅಯ್ಯೋ ಅಯ್ಯೋ ಅಯ್ಯೋ, ಹೆಂಗ್ ಬರಿ ಕೊಟ್ಟಾನಲ್ಲ ಅಲ್ಲಿ. ಅಲ್ಲಿ ಅವ್ನು ಬರಿ ಕೊಡು ಮಟ ನೀ ಏನೇನೇನು ಕುಂತಿದ್ದೇನ ಬಾಯಿ ಮುಚ್ಕೊಂಡ? ಹಾ, ಅಯ್ಯವ್ವ, ಹೆಂಗ್ ಕೊಟ್ಟಲ್ಲಿ? ಅಲ್ಲ, ಅವ ಯಾಕೆ ಕೊಟ್ಟ? ನೀ ಯಾಕೆ ಅವ್ನು ಹೇಳಿದೆ ಒಂದ್ ಸಾವಿರ ರೂಪಾಯಿ ವಿಷಯ? ಹಾ, ಯಾರ ರೊಕ್ಕದ ವಿಷಯ ಗಂಡು ಮಕ್ಕಳ ಮುಂದೆ ಹೇಳ್ಯಾರೇನು? ಹಾ, ನಮ್ಮಂತೆಗೆ ಇದ್ರನು ಇಲ್ಲ ಅಂತ ಹೇಳ್ಬೇಕು ಅವು ಗಂಡುಗಳಿಗೆ. ಅಂತದ್ರಾಗ ನೀನೆಲ್ಲೇ ಅವ್ರಿಗೆ ಯಾಕೆ ಹೇಳಿದಿ? ಇಲ್ಲ ಬೇ ಚಿಗವ್ವ, ಅದು ಹೊಲದಿಂದ ಬಂದಿದ್ವ ಅವ ನಂಗೊಂದು ಸಾವಿರ ರೂಪಾಯಿ ಇಟ್ಕೋ, ಏನಾರ ತಗೋ ಅಂತ ಕೊಟ್ಟ. ನಾನೇನ್ ಮಾಡೀನಿ, ಇರ್ಲಿ ಬಿಡು ಕೇಳಾತಿದ್ಲ ಪಾಪ ಮನ್ನಿಂದ ಕೊಟ್ರಾಯ್ತಂತೆ ಕೊಟ್ನಿ ಚಿಗವ್ವ. ಆಕೆ ನೋಡ್ರಿ ಇನ್ನ ಕೊಡತಿಲ್ಲ. ಅದಕ್ಕೆ ಈಗ ನಿಮ್ಮ ಮನೆಗೆ ಹೋಗ್ಬೇಕಂತ ಅನ್ನತ್ತಿದ್ನಿ, ನೀನ್ ನೋಡಿನಿ, ಅದಕ್ಕೆ ಈ ಕಡೆ ಬನ್ನಿ ಅಂತ ಕೇರ್ ಆಯ್ತಂತೇಳಿ.
ಅಯ್ಯೋ, ಒಂದು ಸಾವಿರ ರೂಪಾಯಿಲೇ ಅವ್ವಾ. ಅಲ್ಲಿ ಎಲ್ಲಿ ನೀ ಎಲ್ಲಿಂದ ಕೊಡ್ತಿಲ್ಲಿ ಒಂದು ಸಾವಿರ ರೂಪಾಯಿ? ನಿನ್ನ ಕಡೆ ಇದ್ರೆ ಕೊಡ್ಲಿ ಪಾಪ. ಹೋಗೋಳ ಕಡೆ ನಿನ್ನ ಸೊಸಿ ಕಡೆ ನೀನೇ ಇಸ್ಕೋ ಅಂತ್ಯ. ಪಾಪ ಆಕಿ ಗಂಡನ ಕಡೆಯಿಂದ ಇದು ಮಾಡಾಕತ್ತ ಅಂತ. ಅಲ್ಲೇ ಜೈ, ನನ್ನ ಕಡೆ ಎಲ್ಲಿಂದ ಬರ್ತಾವ? ನೀ ನೋಡ್ರಿ ಹಿಂಗೆ ಹೇಳ್ತೀಯಲ್ಲ, ಏನು ನಾನೇನು ದುಡಿಯಕ್ಕೆ ಹೋಕ ನೀನು? ಏನು ಪಗಾರ ಬರ್ತೈತ್ವ ಆರ್ನೂರು ರೂಪಾಯಿ? ಹಾಂ, ಅದು ಎದಕ್ಕೆ ಆಕತ್ ಹೇಳು ಆರ್ನೂರು ರೂಪಾಯಿ? ಹುಡುಗರಿಗೆ ತಿನ್ನಕ್ಕೆ ಕೊಡಾಕ ಆಗೋದಿಲ್ಲ ಅದು. ಹಾಂ, ಅಂತದ್ರಾಗ ಈಕಿಗೆ ಎಲ್ಲಿಂದ ಕೊಡ್ಲಿ ನಾ ಸಾವಿರ ರೂಪಾಯಿ? ಅಯ್ಯೋ, ನನ್ನ ಕಡೆ ಇದ್ದಿದ್ರೆ ನಾನಾರ ಕೊಡ್ತಿದ್ನ್ಯಾ? ಈಗ ಏನು ಮಾಡೋದು? ಪಾಪ ನೋಡ ಹೆಂಗೆ ಬಡಿಸ್ಕೊಂಡ. ಏ ಬರ್ರಿ, ನೀನು ಏನು ಮಾಡು ಪರಿಮಳ, ಹೋಗು ಆಕಿನ ಇಲ್ಲಿ ಕರ್ಕೊಂಬಾ. ಅವ್ರ ಅತ್ತಿ ಚಂದಾಗ ಜಾಡಿಸ್ತಾಳ ಆಕಿನ. ಇಲ್ಲೇ ಬಾಲೆ, ಒಂದು ಸ್ವಲ್ಪ ಇದಕ್ಕೆ ನಿನ್ನ ಜೊತೆ ಮಾತಾಡ್ಬೇಕು ಬಾ ಅಂತ ಕರ್ಕೊಂಬರ್ಬೇಕಿನ ಹೋಗು. ಹ್ಞೂಲೆ ಪರಿಮಳ, ಅಷ್ಟು ಮಾಡ ಹೋಗು, ಆಕಿನ ಕರ್ಕೊಂಬಾ ಇಲ್ಲಿ. ಚಂದವಾಗಿ ಜುಟ್ಟ ಹಿಡ್ದ ಚಿಕ್ಕಿ ಬಿಡ್ತೀನಿ ಆಕಿನ. ಹಾಂ, ಡಬಲ ಕವನ ಏನ ಆನು ಉಬ್ಬಿದ ಉಬ್ಬ ತಿಂದ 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 ಒಂದು ಸಾವಿರ ರೂಪಾಯಿ ಇಸ್ಕೊಳಕ್ ಗೊತ್ತಾಗಿಲ್ಲ ಆಕಿ ಒಳಗ. ಹೋಗು, ಹೋಗಿ ಕರ್ಕೊಂಬರೋಗಿಲ್ಲ ಆಕಿನ. ಏನು ಬಡವಾಲಿ ಮಾಡಿಸ್ಕೊಂಡು ಏನು ಮಾಡಿಸ್ಕೊಂಡು ನಾನೇ ಕೇಳ್ತೇನೆ ಆಕಿನ ಚಿಮ್ನಾನ. ಬರೀ ಚಿಮ್ನ ನಂಗೆ ಹಾಕೊಂಡು ಹಾಕೊಂಡು ತಿರುಗೋದಾಗೈತೆ ಆಕಿಗೆ ಬಾಳೆ. ಅದಕ್ಕೆ ಗಂಡನ ಆಕಿನ ಹೊಡಿತಾನ, ಯಾವ ನೋಡಕ್ ಹೋಗಿದ್ದೆ ಯಾವ ನೋಡಕ್ ಹೋಗಿದ್ದೆ ಅಂತೇಳಿ. ಕರ್ಕೊಂಬರೋಗಿಲ್ಲ ಆಕಿನ ಮಾಡ್ತಾನೆ ಆಕಿನ ಇಲ್ಲೇ ರೋಡ್ನ್ಯಾಗ ಆಕಿ ತಿರುತ್ತಾನ ಆಕಿ ಮುಳಾನ. ಅಯ್ಯವ್ವ, ಚಿಗವ್ ನೋಡ್ರಿ ಹೇಳಿಬಿಟ್ನಿ. ಚಿಗವ್ ನೋಡ್ರಿ ಹೆಂಗನತ್ತಾಳ. ಆಕಿನ ಕರ್ಕೊಂಬರ್ಲೇನ? ಪಾಪ ಆಕಿನ ಕರ್ಕೊಂಬಂದು ಇಲ್ಲಿ ಬೈಸ್ನಿ ಅಂದ್ರೆ ರೋಡ್ನ್ಯಾಗ ಈಕೆ ನೀವು ಮಾನ ಮರ್ಯಾದೆ ತೆಗಿಯಾಕಿನದ ಚಿಗವ. ಮತ್ತೆ ಏನು ಮಾಡಲಿ? ಕರ್ಕೊಂಬರ್ತಿದ್ರೆ ನನ್ನ ಗಂಡ ರೊಕ್ಕ ಕೊಡಿದ್ರೆ ನನ್ನ ಗಂಡ ಹೊಡಿತಾನ. ಈಗ ಆಕಿ ಎರಡು ದಿನ ಬಿಟ್ಟು ಕೊಡ್ತಾನೆ ಅಂದಿದ್ಲು. ಫಸ್ಟ್ ಆಕಿನ ಕೇಳ್ತಾನೆ. ಆಕಿ ಕೊಟ್ರ ಅಲ್ಲಿ ಸುಮ್ಮನೆ ಆಕಿಗೆ ಇಸ್ಕೊಂಡು ಕಾಸ ಮನೆಗೆ ಹೋಗ್ಬಿಡ್ತಾನೆ. ಆಕೆ ಕೊಡ್ತಿದ್ರ ಆಕಿನ ಇಲ್ಲಿ ಕರ್ಕೊಂಬಂದ ಅವ್ರ ಕೈಯ ಸಿಗಾಕ್ಸಿ ಆಕಿನೂ ಹೊಡಿಸಿ ಮಾಡಿ ಬೈಸಿ ಓಣ್ಯಾಗೆಲ್ಲ ನಿಂದ್ರಿಸಿ ಮಾಡಿಸ್ತಾನೆ ಆಕಿನ ಆಕಿನ ಆಕಿನ. ಗೆಳತಿ ಅಂತ ಗೆಳತಿ, ಏ ಗೆಳತಿ ಬೇಡ ಏನು ಬೇಡ. ಈ ಗೆಳತಿ ಸಲುವಾಗಿ ನಾವು ಗಂಡ ಹೆಂಡತಿ ಜಗಳ ಆಡೋದಾಗತ್ತೆ. ತಡಿ, ಆಕಿನ ಹೋಗಿ ಕರ್ಕೊಂಡ ಬರ್ತಾನೆ. ಅಲ್ಲ ಮುಳ, ಆಕಿನ ಕರ್ಕೊಂಬರಕಂದ್ರ ಆ ಕಡೆ ಹೊಳ್ಳಿ ಯಾತಕೊಂತ ಏನು ಯೋಚನೆ ಮಾಡಕತ್ತೀವಿ? ಹೋಗಿ ಕರ್ಕೊಂಬರ್ಕ ಹೋಗು. ಆಕಿ ಇಲ್ಲಿ ಚಂದಾಗ ನೀರು ಹರಿಸ್ತಾನೆ ಆಕಿ ಮುಳಾಗ. ಹೋಗು. ಸರಿ ಚಿಗ, ಹೋಗಿ ಬರ್ತಾನೆ.